Hi friends, welcome to the S J vehicles world YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು. ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಈ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ. ಅದೇ ರೀತಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರ್ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಹಲೋ ಸರ್, ನಾವು S J vehicles world YouTube ಚಾನಲಿಂದ ಮಾತಾಡೋದು.
ಹೇಳಿ ಸರ್.
ನಮ್ಮ ವೆಹಿಕಲ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ವೆಹಿಕಲ್ ಕಳಿಸ್ಕೊಟ್ಟಿದ್ದಲ್ಲ ಸರ್, ಯಾವ ವೆಹಿಕಲ್ ಅದು?
Sir, Mahindra Supro T six ಅಂತ, ಟಾಪ್ ಎಂಡ್ ಮಾಡಲು.
ಹೌದಾ ಸರ್?
ಹಾಂ ಸರ್.
ಮಾಡ ಇದು owner sir?
Single owner sir.
Single ಓನರಾ?
ಹಾಂ ಸರ್.
ಈಗ ತೊಗೊಳ್ಳೋರು ಸೆಕೆಂಡ್ ಓನರ್ ಸರ್?
ಹೌದು ಸರ್.
ಮಾಡಲ್ ಏನಿದೆ ಸರ್ ಅದು?
ಸರ್, ಎರಡು ಸಾವಿರದ ಹದಿನೆಂಟು, ಆರನೇ ತಿಂಗಳು.
ಎರಡು ಸಾವಿರದ ಹದಿನೆಂಟು, ಆರನೇ ತಿಂಗಳು ಸರ್.
ಹೌದು sir.
B S four vehicle?
ಹಾಂ, B S four.
Diesel petrol sir ಅದು?
Five gear A C ಇದೆ ಸರ್. ಡೀಸೆಲ್ ಗಾಡಿ, five gear A C.
Five gear A C.
ಹಾಂ.
ಹೌದಾ sir? Tyre sir?
ಹಾಂ Sir. Sir?
Tyre sir, ನಾಲ್ಕು ಟೈರ್ ಯಾವ ಥರ ಅದಾವೆ, ಯಾವ ಕಂಡೀಷನ್ ಇದೆ?
ಸರ್, ನಾಲ್ಕು ಟೈರ್ ಚೆನ್ನಾಗಿದಾವೆ, ಏಯ್ಟಿ ಪರ್ಸೆಂಟ್ ಇದಾವೆ.
ನಾಲ್ಕು ಟೈರ್ ಏಯ್ಟಿ ಪರ್ಸೆಂಟ್ ಇದಾವಾ?
ಹಾಂ ಸರ್.
ಹೌದಾ ಸರ್? ಸ್ಟೆಪ್ನಿ ಇದೆಯಾ ಸರ್?
ಹಾಂ, ಇದೆ ಸರ್, ಸ್ಟೆಪ್ನಿ ಇದೆ.
ಸ್ಟೆಪ್ನಿ ಇದೆಯಲ್ಲ?
ಹಾಂ.
Documents sir?
Sir, document ಎಲ್ಲ ರನ್ನಿಂಗ್ ಇದಾವೆ.
ಎಲ್ಲ ಇನ್ಶೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದಾವಲ್ಲ ಸರ್?
ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದಾವೆ ಸರ್.
ಹೌದಾ ಸರ್? ಗಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಹಾಂ. ಚೆನ್ನಾಗಿದೆ ಗಾಡಿ. ಗಾಡಿ ಕಂಡೀಷನ್ ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗಿ ಬೇಕಾದ್ರೆ.
ಹೌದಾ ಸರ್? ಯಾವುದು ಡೆಂಟ್ ಗಿಂಟ್ ಆ ಥರ ಏನಾಗಿಲ್ಲ ಸರ್?
ಹಾಂ ಸರ್. ಇಲ್ಲ ಇಲ್ಲ, ಆ ಥರ ಯಾವುದೂ ಇಲ್ಲ.
ಹೌದಾ ಸರ್?
ಹಾಂ.
ಸಿಸ್ಟಮ್ ಏನಾದರೂ ಇದೆಯಾ ಸರ್ ಗಾಡಿ ಮೇಲೆ, ಗಾಡಿ ಒಳಗಡೆ?
ಹಾಂ, ಸಿಸ್ಟಮು ಸ್ಪೀಕರ್ ಇದೆ ಸರ್ ಗಾಡಿ ಒಳಗೆ.
ಇದೆಯಲ್ಲ ಸರ್, ಸಿಸ್ಟಮ್ ಇದೆ.
ಹೌದು ಹೌದು.
ಲೋನ್ ಏನಾದರೂ ಇದೆಯಾ ಸರ್ ಗಾಡಿ ಮೇಲೆ?
ಸರ್, ಲೋನು ಇನ್ನೊಂದು ಆರು ತಿಂಗಳು ಇದೆ ಸರ್. ಅದು ಕಟ್ಟಿ ಕ್ಲಿಯರ್ ಮಾಡಿಕೊಡ್ತೀನಿ, ಏನು ತೊಂದರೆ ಇಲ್ಲ.
ಹೌದಾ ಸರ್? ಈಗ ಲೋನ್ ಕಂಟಿನ್ಯೂ ಕೇಳಿದರೆ ಕೊಡ್ತೀರಾ ಸರ್, ಏನೂ ಇಲ್ಲ ಕ್ಲಿಯರ್ ಮಾಡಿ ಕೊಡ್ತೀರಾ?
ಹ್ಞೂ. ಹಾಂ, ಕೊಡ್ತೀನಿ ಸರ್. ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡೋಣ, ಇಲ್ಲ ಕ್ಲಿಯರ್ ಅಂದ್ರೆ ಕ್ಲಿಯರ್ ಮಾಡ್ಕೊಡೋಣ, ಹಂಗೇನಿಲ್ಲ.
ಹೌದಾ ಸರ್? ಕಂಟಿನ್ಯೂ ತೊಗೊಳ್ಳೋರು ಇದ್ದರೆ ಕಂಟಿನ್ಯೂ ಕೊಡ್ತೀರಾ, ಇಲ್ಲ ಕ್ಲಿಯರ್ ಮಾಡಿ ಕೊಡಿ ಅಂದರೆ ಕ್ಲಿಯರ್ ಮಾಡಿ ಕೊಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀನಿ, ಹಾಂ.
ಹಾಂ ಸರ್. ರೇಟ್ ಏನು ಹೇಳ್ತಾ ಇದ್ದೀರಾ ಸರ್ ವೆಹಿಕಲ್ಗೆ?
ಸರ್, ಮೂರು ಎಂಬತ್ತು ಹೇಳ್ತಾ ಇದ್ದೇನೆ.
ಮೂರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹೌದು, ಒಂದು ಐದು ಹತ್ತು ಕಡಿಮೆ ಆಗುತ್ತೆ ಮಾತಾಡಿದರೆ, ನೋಡೋಣ.
ಮೂರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ, ಏನೂ ನೆಗೋಷಿಯಬಲ್ ಆಗುತ್ತೆ ಸರ್ ಇನ್ನು?
ಆಗುತ್ತೆ ಸರ್, ಆಗುತ್ತೆ.
ಯಾವ ಊರು, ಯಾವ ಜಿಲ್ಲೆ sir?
Sir, Bengaluru airport road, Chikkajala.
Bengaluru airport road.
Chikkajala.
Chikkajala.
ಹಾಂ ಸರ್.
ಈಗ ಗಾಡಿ ನೋಡ್ಬೇಕಂದ್ರೆ ಯಾ ಎಲ್ಲಿ ಬರ್ಬೇಕು ಸರ್, ಯಾವ ಪ್ಲೇಸಿಗೆ ಬರಬೇಕು?
ಸರ್, ಚಿಕ್ಕಜಾಲ ಅಂಡರ್ ಪಾಸ್ ಹತ್ರ ಬಂದು ಕಾಲ್ ಮಾಡಿದ್ರೆ ಇಲ್ಲೇ ಇದೆ, ಚಿಕ್ಕಜಾಲ ಹತ್ರನೇ ಇರೋದು.
ಹೌದಾ?
ಹಾಂ. Chikkajala police station police station landmark.
Chikkajala. Police station landmark Chikkajala.
ಹಾಂ, ಹೌದು ಹೌದು ಹೌದು.
ಅಲ್ಲಿ ಬಂದು ಕಾಲ್ ಮಾಡಿದರೆ ನೀವು ಬಂದು ವೆಹಿಕಲ್ ತೋರಿಸ್ತೀರ?
ಇಲ್ಲೇ ಸರ್, ಇನ್ನೂರು ಮೀಟ್ರ್ ಇರೋದು ಅಲ್ಲಿಂದ ಇನ್ನೊಂದು ಇನ್ನೂರು ಮೀಟ್ರ್ ಅಷ್ಟೇ ಮುಂದೆ.
ಹಾಂ ಸರ್, ಅದೇ ಅಲ್ಲಿ ಬಂದು ಕಾಲ್ ಮಾಡಿದರೆ ನೀವು ಗಾಡಿ ತೊಗೊಂಬಂದು ತೋರಿಸ್ತೀರಾ ಸರ್?
ಹಾಂ, ತೋರಿಸ್ತೀನಿ ತೋರಿಸ್ತೀನಿ.
ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಸ್ಟಮರ್ ಬರ್ತಾರಲ್ಲ ಸರ್, ಸ್ವಲ್ಪ ನೋಡಿ ನೆಗೋಷಿಯಬಲ್ ಮಾಡಿ ಕೊಡಿ ಸರ್.
ಹಾಂ ಸರ್, ಮಾಡೋಣ ಸರ್, ಖಂಡಿತ ಮಾಡೋಣ.
Okay sir, thank you sir.